Hi friends, welcome to my channel. Friends, Aase serial ಯಾರಿಗೆಲ್ಲ ಇಷ್ಟ ಉಂಟು ದಯವಿಟ್ಟು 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 ಚಾನಲನ್ನು ಫಾಲೋ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಆಸೆ ಧಾರಾವಾಹಿ ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ. ಡೈನಿಂಗ್ ಹಾಲಲ್ಲಿ ಕೂತ್ಕೊಂಡು ಶಾಂತಿ ಕಾಫಿ ಕುಡಿತಾ ಇರ್ತಾಳೆ. ಅಲ್ಲಿಗೆ ರಂಗನಾಥ್ ಅವರು ಕೂಡ ಬರ್ತಾರೆ, ಮೀನಾ ಕೂಡ ಬರ್ತಾಳೆ. ಮೀನನಿಗೆ ಒಂದು ಆರ್ಡರ್ ಸಿಕ್ಕಿರುತ್ತೆ. ಹಾಗಾಗಿ ಮೀನಾ ತನ್ನ ಮಾವನ ಹತ್ರ ಹೇಳ್ತಾಳೆ, ಮಾವ ನನಗೆ ಒಂದು ಆರ್ಡರ್ ಸಿಕ್ಕಿದೆ, ನಾನು ಅದಕ್ಕೆ ಹೋಗಬೇಕು ಅಂತ ಹೇಳಿ. ಆಗ ಶಾಂತಿ ಮಧ್ಯೆ ಮಾತಾಡಿ, ನೀನು ಹೋಗಿಬಿಟ್ರೆ ಇಲ್ಲಿ ಮನೆ ಕೆಲಸ ಮಾಡುವವರು ಯಾರು ಅಂತ ಹೇಳಿ ಬೈತಾ ಇರ್ತಾಳೆ ಶಾಂತಿ ಮೀನನಿಗೆ. ಆಗ ರಂಗನಾಥ್ ಅವರು ಕೂಡ ಅಲ್ಲಿ ಇರ್ತಾರೆ. ಆದರೆ ಮೀನಾ ಹೇಳ್ತಾಳೆ, ಅತ್ತೆ ನಾನು ಟಿಫಿನ್ ಎಲ್ಲ ಮಾಡಿಟ್ಟು ಹೋಗ್ತಾ ಇದ್ದೇನೆ ಅಂತ ಹೇಳಿ. ಆಗ ರಂಗನಾಥ್ ಅವರು ಏನೇ ಅಂತ ಹೇಳಿ ಶಾಂತಿಗೆ ಕೇಳ್ತಾರೆ. ಆಗ ಶಾಂತಿ ಏನಿಲ್ಲ ಏನಿಲ್ಲ ಅಂತ ಹೇಳ್ತಾಳೆ. ತಿಂಡಿ ಏನು ಮಾಡಿದ್ದಾಳೆ ಅಂತ ಯೋಚನೆ ಮಾಡ್ತಾ ಇದ್ದೆ ಅಂತ ಹೇಳ್ತಾಳೆ ಶಾಂತಿ. ಆಗ ರಂಗನಾಥ್ ಅವರು ಹೇಳ್ತಾರೆ, ಯಾರಿಗೋ ಫೋನ್ ಮಾಡಬೇಕಂತ ಹೇಳ್ತಾ ಇದ್ದೆ. ಆಗ ಶಾಂತಿ ತಡವರಿಸಿದ, ಅದಾ. ಶಾಂತಿ ಹೇಳ್ತಾಳೆ, ಇವತ್ತು ಡ್ಯಾನ್ಸ್ ಕ್ಲಾಸ್ ಎಲ್ಲ ಕ್ಯಾನ್ಸಲ್ ಮಾಡಿಬಿಟ್ಟಿದ್ದೇನೆ, ಅದನ್ನು ಸ್ಟೂಡೆಂಟ್ಗೆ ಹೇಳಬೇಕಲ್ವ, ಅದಕ್ಕೆ ಕಸ್ತೂರಿಗೆ ಫೋನ್ ಮಾಡಬೇಕು ಅಂತ ಹೇಳ್ತಾ ಇದ್ದೆ ಅಂತ ಹೇಳ್ತಾಳೆ ಶಾಂತಿ. ಮತ್ತೆ ಶಾಂತಿ ಅಲ್ಲಿಂದ ಹೊರಟೋಗ್ತಾಳೆ. ಆಗ ರಂಗನಾಥ್ ಅವರ ಅವರ ಮನಸ್ಸಿನೊಳಗೆ, ಅಂದರೆ ಅವರೇ ಒಬ್ಬರೊಬ್ಬರೇ ಮಾತಾಡಿಕೊಂಡು ಹೇಳ್ತಾರೆ, ಮನಸ್ಸಿನೊಳಗಿರುವ ಭಾವ ಅಶ್ಲೀಲವಾಗಿದ್ದರೆ ನಾಲಿಗೆ ಏನೇನೋ ತಡವರಿಸುತ್ತೆ ಅಂತ ಹೇಳ್ತಾರೆ. ಏನು ಸಂಚು ಮಾಡಿದಾಳು ದರಿದ್ರದವಳು ಅಂತೇಳಿ ಶಾಂತಿಗೆ ಬೈತಾರೆ. ಇತ್ತ ಕಡೆ ವಿಶಾಲಾಕ್ಷಿ ಮ್ಯಾನೇಜರ್ ಹತ್ರ ಮಾತಾಡ್ತಾ ಇರ್ತಾಳೆ. ಮ್ಯಾನೇಜರ್ ಹತ್ರ ಹೇಳ್ತಾಳೆ, ನಾವು ಕೂಡ ಕಷ್ಟಪಟ್ಟು ಕೆಲಸ ಮಾಡಿ ಮಾಡಿಯೇ ಹೆಸರು ಮಾಡಿರುವಂಥದ್ದು ಅಂತ ಹೇಳಿ. ಆದರೆ ನಿನ್ನೆ ಮೊನ್ನೆ ಬಂದಿರುವಂಥ ಹುಡುಗಿಗೋಸ್ಕರ ನಮ್ಮನ್ನು ಕಾಯಿಸೋದು ಸರಿ ಇರೋಲ್ಲ ಅಂತ ಹೇಳಿ ವಿಶಾಲಾಕ್ಷಿ ಮ್ಯಾನೇಜರ್ ಹತ್ರ ಹೇಳ್ತಾಳೆ. ಆಗ ಮ್ಯಾನೇಜರ್ ಹೇಳ್ತಾರೆ, ಇದು ನನ್ನ ಸ್ವಂತ ನಿರ್ಧಾರ ಅಲ್ಲ, ಮೀನಾ ಮಾಡಿರುವ ಡೆಕೋರೇಷನ್ ನಮ್ಮ ಓನರ್ಗೆ ಇಷ್ಟ ಆಗಿ ಅವಳಿಗೂ ಕೂಡ ಚಾನ್ಸ್ ಕೊಟ್ಟಿದ್ದಾರೆ ಮೇಡಮ್ ಅಂತ ಹೇಳ್ತಾರೆ. ಆಗ ವಿಶಾಲಾಕ್ಷಿ ಹೇಳ್ತಾಳೆ, ಸರಿ ಇವಾಗ ನಾನು ದುಡ್ಡು ತಂದಿದ್ದೇನೆ, ಅವಳು ಕೂಡ ದುಡ್ಡು ತರ್ತಾಳೆ, ಆಗ ಇಬ್ಬರಲ್ಲಿ ಯಾರಿಗೂ ಅವಕಾಶ ಸಿಗುತ್ತೆ ಅಂತ ಕೇಳ್ತಾಳೆ. ಆಗ ಮ್ಯಾನೇಜರ್ ಹೇಳ್ತಾರೆ, ರೂಲ್ಸ್ ಪ್ರಕಾರ ಲಕ್ಕಿ ಡಿಪ್ ಅನ್ನು ನಾವು ರೆಡಿ ಮಾಡ್ತೇವೆ ಅಂತ ಹೇಳಿ. ಆಗ ವಿಶಾಲಾಕ್ಷಿ ಹೇಳ್ತಾಳೆ, ಚೀಟಿ ಹಾಕ್ತೇವೆ ಅಂತ ಕನ್ನಡದಲ್ಲಿ ಹೇಳ್ರಿ ಅಂತ ಹೇಳಿ. ಆಗ ಮ್ಯಾನೇಜರ್ ಹಾಂ ಅದೇ ಅಂತ ಹೇಳ್ತಾರೆ. ಆಗ ವಿಶಾಲಾಕ್ಷಿ, ಓ ಚೀಟಿ ಹಾಕಿ ಕೆಲಸ ಕೊಡ್ತೀರಾ, ಘನತೆ ಗೌರವ ನೋಡಲ್ವಾ ಅಂತ ಕೇಳ್ತಾಳೆ ವಿಶಾಲಾಕ್ಷಿ. ಆಗ ಮ್ಯಾನೇಜರ್, ಹಾಗೆಲ್ಲ ಏನಿಲ್ಲಮ್ಮ, ಬೇಜಾರಾಗಬೇಡಿ, ಮುಂಚೆ ನಾವೇ ತುಂಬ ನಿಮಗೆ ಆರ್ಡರ್ಸ್ ಎಲ್ಲ ಕೊಟ್ಟಿದ್ದೇವೆ ಅಲ್ವಾ ಅಂತ ಹೇಳಿ ಮ್ಯಾನೇಜರ್ ಹೇಳ್ತಾರೆ. ಆಗ ವಿಶಾಲಾಕ್ಷಿ ಹೇಳ್ತಾಳೆ, ಈಗಲೂ ಕೊಡ್ರಿ, ನಿಮಗೇನು ಸಿಗಬೇಕಾದು ಸಿಗುತ್ತೆ. ಆಗ ಮ್ಯಾನೇಜರ್ ಹೇಳ್ತಾರೆ, ಬೇಡಮ್ಮ ದಯವಿಟ್ಟು ಬೇಡಮ್ಮ ಅಂತ ಹೇಳ್ತಾರೆ. ಆಗ ಮತ್ತೆ ಮ್ಯಾನೇಜರ್ ಹೇಳ್ತಾರೆ, ಮೀನಾರವರ ವಿಷಯದಲ್ಲಿ 2 ಲಕ್ಷ ರೂಪಾಯಿ ಕೊಟ್ಟು ಕೆಲಸ ಕಳ್ಕೊಂಡಿರುವ ಮ್ಯಾನೇಜರನ್ನು ಕೂಡ ನೋಡಿದ್ದೇವೆ ಅಂತ ಹೇಳಿ ಹೇಳ್ತಾರೆ ಈ ಮ್ಯಾನೇಜರ್. ನಾವು ಕೆಲಸ ಕಳ್ಕೊಳ್ಳೋಕ್ಕೆ ತಯಾರಾಗಿಲ್ಲ ಅಂತ ಹೇಳ್ತಾರೆ ಮ್ಯಾನೇಜರ್. ಆಗ ವಿಶಾಲಾಕ್ಷಿ ಹೇಳ್ತಾಳೆ, ಆಗ ಆಯಿತು ಬಿಡಿ, ಕಾಯೋಣ ಬಾಯ್ಸ್ ಅಂತ ಹೇಳಿ ಹುಡುಗರೆಲ್ಲ ವಿಶಾಲಾಕ್ಷಿ ಹಿಂದೆ ಹೋಗ್ತಾರೆ. ವಿಶಾಲಾಕ್ಷಿ ಸ್ವಲ್ಪ ಹೊತ್ತು ಮೀನಾ ಬರುವವರೆಗೆ ವೆಯ್ಟ್ ಮಾಡ್ತಾಳೆ. ಇತ್ತ ಕಡೆ ಶಾಂತಿ ಫೋನನ್ನು ಹೊರಗಡೆ ತಂದು ವಿಶಾಲಾಕ್ಷಮ್ಮನಿಗೆ ಕಾಲ್ ಮಾಡ್ತಾಳೆ. ವಿಶಾಲಾಕ್ಷಿ ಶಾಂತಿಯ ಕಾಲನ್ನು ರಿಸೀವ್ ಮಾಡಿ, ಹಲೋ ಟೀಚರ್, ತಿಂಡಿ ಆಯಿತಾ? ಆಗ ಶಾಂತಿ ಕೂಡ ಫೋನಲ್ಲಿ ವಿಶಾಲಾಕ್ಷಮ್ಮನ ಹತ್ರ ಮಾತಾಡ್ತಾಳೆ. ಅಯ್ಯೋ, ನಿಮ್ಮ ತಿಥಿನೇ ಆಗ್ತಾ ಇದೆ, ನೀವು ನನ್ನ ತಿಂಡಿ ಆಯಿತಾ ಅಂತ ಕೇಳ್ತಾ ಇದ್ದೀರಲ್ಲ ಅಂತ ಹೇಳಿ ಹೇಳ್ತಾಳೆ. ಆಗ ವಿಶಾಲಾಕ್ಷಿ, ಯಾಕೆ ಟೀಚರ್, ಏನಾಯಿತು? ಆಗ ಶಾಂತಿ, ದುಡ್ಡು ನೀವು ಹೇಳಿದ್ರಲ್ಲ ಅವಳ ಹತ್ರ 1 ರೂಪಾಯಿ ಕೂಡ ಹೊಂದಿಸೋಕೆ ಆಗಲ್ಲ ಅಂತ ಹೇಳಿ, ಆದರೆ ಅವಳು ಇವಾಗ 2.5 ಲಕ್ಷ ರೂಪಾಯಿಯನ್ನು ಹೊಂದಿಸ್ಕೊಂಡು ಅಲ್ಲಿಗೆ ಬರ್ತಾ ಇದ್ದಾಳೆ ಅಂತ ಹೇಳಿ ವಿಶಾಲಾಕ್ಷಮ್ಮನ ಹತ್ರ ಹೇಳ್ತಾಳೆ. ಆಗ ವಿಶಾಲಾಕ್ಷಿ, 2.5 ಲಕ್ಷನ ಏನು ಹೇಳ್ತಿದ್ದೀರಾ ಟೀಚರ್ ಅಂತ ಕೇಳ್ತಾಳೆ ವಿಶಾಲಾಕ್ಷಿ. ಆಗ ಶಾಂತಿ ಹೇಳ್ತಾಳೆ, ಹೇಳಿದ್ರು ಮತ್ತೆ ಕೇಳ್ತಿದ್ದೀರಲ್ಲ ಏನು ಹೇಳ್ತಿದ್ದೇನೆ ಅಂತ ಹೇಳಿ. ಅವಳ ತಲೆಗೆ ಕೊಂಬು, ನಿಮ್ಮ ಕೈಗೆ ಚೆಂಬು, ಫಿಕ್ಸ್ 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 ಆಗಬೇಡಿ ಅಂತ ಹೇಳ್ತಾಳೆ ಶಾಂತಿ. ಆಗ ವಿಶಾಲಾಕ್ಷಿ, ಟೀಚರ್. ಆಗ ಶಾಂತಿ, ಊಫ ಊಫ ಊಫ, ಸಮಾಧಾನ ಮಾಡ್ಕೊಳ್ಳಿ, ನನ್ನ ಹತ್ರ ಕಿರ್ಚಾಡಿ ಏನು ಪ್ರಯೋಜನ ಇಲ್ಲ. ಆಗ ವಿಶಾಲಾಕ್ಷಿ ಕೇಳ್ತಾಳೆ, ಎಲ್ಲವಳು ಮನೆಯಲ್ಲಿದ್ದಾಳಾ? ಆಗ ಶಾಂತಿ ಹೇಳ್ತಾಳೆ, ಇಲ್ಲಪ್ಪ, ಈಗ ತಾನೇ ಹೊರಟ್ಲು. ಮತ್ತೆ ವಿಶಾಲಾಕ್ಷಿ ಹೇಳ್ತಾಳೆ, ಯಾಕೆ ಕಳಿಸಿದ್ರಿ ಟೀಚರ್ ನೀವು ಅವಳನ್ನು ಅಂತೇಳಿ. ಆಗ ಶಾಂತಿ, ಹಾಂ, ಅವಳೇ ನಾಯಿ ಕುನ್ನಿನ ಕಟ್ಟಾಕಿ ಇಟ್ಕೊಳ್ಳೋಕ್ಕೆ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಮತ್ತೆ ವಿಶಾಲಾಕ್ಷಿ, ಹೇಗೆ ಹೊರಟ್ಲು ಟೀಚರ್, ಗಾಡಿನಲ್ಲ ಅಂತ ಕೇಳ್ತಾಳೆ. ಆಗ ಶಾಂತಿ, ಎಲ್ಲ ಕೈಯಲ್ಲಿ ದುಡ್ಡಿದೆ, ಗಾಡಿಯಲ್ಲಿ ಬೇಡ, ಆಟೋದಲ್ಲಿ ಹೋಗ್ತೇನೆ ಅಂತ ಹೇಳಿ ಹೊರಟೋಗಿದ್ದಾಳೆ ಅಂತ ಹೇಳಿ ಹೇಳ್ತಾಳೆ ಶಾಂತಿ. ದುಡ್ಡನ್ನು ಹಳದಿ ಕಲರ್ ಬಟ್ಟೆಯಲ್ಲಿ ಸುತ್ತಾಕೊಂಡು ಹೋಗಿದ್ದಾಳೆ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಆಗ ವಿಶಾಲಾಕ್ಷಿ, ಸರಿ, ಈಗ ಏನು ಮಾಡಬೇಕಂತ ನಂಗೆ ಗೊತ್ತು, ನಾನು ಮಾಡ್ತೇನೆ ಅಂತ ವಿಶಾಲಾಕ್ಷಿ ಹೇಳ್ತಾಳೆ. ಆಗ ಶಾಂತಿ, ಅದೇನಪ್ಪ, ಏನಾದರೂ ಮಾಡ್ಕೊಳ್ಳಿ, ವಿಷಯ ತಿಳಿಸು ಅಂತ ಹೇಳಿದ್ದೀರಾ, ತಿಳಿಸ್ಬಿಟ್ಟಿದ್ದೇನೆ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಮತ್ತೆ ವಿಶಾಲಾಕ್ಷಿ ಹೇಳ್ತಾಳೆ, thank you teacher. ಅನಂತರ ಇಬ್ಬರು ಕೂಡ ಫೋನನ್ನು ಕಟ್ ಮಾಡ್ತಾರೆ. ನಂತರ ವಿಶಾಲಾಕ್ಷಿ ಅವಳ ಬಾಯ್ಸ್ ಹತ್ರ ಹೇಳ್ತಾಳೆ, ಲೋ ಜಡೆ, ಆ ಮೀನಾ ದುಡ್ಡು ತಗೊಂಡು ಇಲ್ಲಿಗೆ ಬರ್ತಾ ಇದ್ದಾಳಂತೆ ಆಟೋದಲ್ಲಿ, ದುಡ್ಡನ್ನು ಹಳದಿ ಕಲರ್ ಬಟ್ಟೆಯಲ್ಲಿ ಸುತ್ತಕೊಂಡಿದ್ದಾಳೆ ಅಂತ ಹೇಳಿ ಹೇಳ್ತಾಳೆ ವಿಶಾಲಾಕ್ಷಿ ಅವಳ ಬಾಯ್ಸ್ಗೆ. ವಿಶಾಲಾಕ್ಷಿ ಬಾಯ್ಸ್ ಹತ್ರ ಮತ್ತೆ ಹೇಳ್ತಾಳೆ, ಒಂದು ಅವಳು ಈ ಛತ್ರಕ್ಕೆ ಬರ್ಕೂಡ್ದು, ಬಂದರೂ ಖಾಲಿ ಕೈಯಲ್ಲಿ ಬರಬೇಕು, ಮುಗಿಸ್ಬೇಕು ಅಂತ ಅನಿಸಿದರೆ ಮುಗಿಸೇ ಬಿಡ್ರು ಅಂತ ಹೇಳಿ ಹೇಳ್ತಾಳೆ ಬಾಯ್ಸ್ಗೆ. ಆಗ ಬಾಯ್ಸ್ ಕೂಡ ಆಯ್ತಕ್ಕ ಅಂತ ಹೇಳ್ತಾರೆ. ಅದರಲ್ಲಿ ಒಬ್ಬ ಅಂದರೆ ವಿಶಾಲಾಕ್ಷಿ ಕಡೆ ಲೇ ಗಾಡಿ ತೆಗೆದ್ರು ಅಂತ ಹೇಳಿ ಹೇಳ್ತಾಳೆ. ಮೀನಾಳನ್ನು ಕಿಡ್ನಾಪ್ ಮಾಡಲಿಕ್ಕೆ, ಅಂದರೆ ಅವಳ ಕೈಯಲ್ಲಿರುವಂಥ ದುಡ್ಡನ್ನು ಕದಿಯೋಕೆ ಪ್ಲ್ಯಾನ್ ಮಾಡ್ತಾಳೆ ವಿಶಾಲಾಕ್ಷಿ ಅವಳ ಬಾಯ್ಸ್ಗೆ ಹೇಳಿ. ಮೀನಾ ಆಟೋದಲ್ಲಿ ಬರುವಂತಹ ಆಟೋವನ್ನು ವಿಶಾಲಾಕ್ಷಿಯ ಕಡೆ ಅವರು ಫಾಲೋ ಮಾಡ್ತಾರೆ. ಮೀನಾ ಅಲ್ಲಿಂದ ಹೊರಟೋಗ್ತಾಳೆ. ಆದರೂ ಕೂಡ ಆಟೋವನ್ನು ನಿಲ್ಲಿಸಿ ಮೀನಾಳ ಕೈಯಿಂದ ದುಡ್ಡನ್ನು ಕಿತ್ಕೊಂಡು ಓಡೋಗ್ತಾರೆ. ಮೀನಾಳಿಗೆ ಕೈಗೆಲ್ಲ ಗಾಯ ಆಗ್ತದೆ.
ಮೀನಾ ತುಂಬ ಕಷ್ಟಪಟ್ಟು ಆ ಹಣವನ್ನು ಹೊಂದಿಸಿರ್ತಾಳೆ. ಅಂದರೆ ಕನಕನ ಹತ್ರ ಕೇಳಿ ಕನಕನಿಗೆ ಅರುಣ್ ಸಹಾಯ ಮಾಡಿ ಆ ಹಣವನ್ನು ಕೊಟ್ಟಿರ್ತಾನೆ. ಎಷ್ಟೇ ಪ್ರಯತ್ನ ಪಟ್ಟರೂ ಮೀನಾಳಿಗೆ ಅವರನ್ನು ಹಿಡಿಲಿಕ್ಕೆ ಆಗುವುದಿಲ್ಲ. ಅವಳನ್ನು ದೂಡಿ ಆ ಹಣವನ್ನು ಅವರು ಕದೀತಾರೆ. ಮೀನಾ ಕೈಗೆ ಎಲ್ಲ ಗಾಯ ಮಾಡಿ ಆಸ್ಪತ್ರೆಗೆ ಸೇರ್ತಾಳೆ. ಅಷ್ಟೊತ್ತಿಗೆ ಮೀನನ ಜೊತೆ ಇರುವಂತಹ ಅವಳಿಗೆ ಹೂ ಕಟ್ಟಲಿಕ್ಕೆ ಸಹಾಯ ಮಾಡಿರುವಂಥ ಹೆಂಗಸರು ಬರ್ತಾರೆ. ಮೀನಾ ಅಲ್ವಾ ಅಂತ ಹೇಳ್ತಾರೆ. ಮೀನಾ ಮೀನಾ ಏನಾಯಿತು ಏನಾಯಿತು ಅಂತ ಕೇಳ್ತಾರೆ. ಆಗ ಮೀನಾ, ಅಕ್ಕ ಕಳ್ಳ ಬಂದು ದುಡ್ಡು ಕಿತ್ಕೊಂಡು ಹೋಗ್ಬಿಟ್ಟ ಅಕ್ಕ ಅಂತ ಹೇಳಿ ಮೀನಾ ಹೇಳ್ತಾಳೆ. ಆಗ ಅವರ ಇನ್ನೊಬ್ಬಳು ಗೆಳತಿ ಕೇಳ್ತಾಳೆ, ಏನು ಹೇಳ್ತಾ ಇದ್ದೆ ಮೀನಾ, ಎಲ್ಲೋದ್ರು ಅಂತ ಹೇಳಿ. ಆಚೆ ಹೋದ್ರು ಅಕ್ಕ ಅಂತ ಹೇಳಿ ಮೀನಾ ಹೇಳ್ತಾಳೆ. ಬನ್ನಿ ಅಕ್ಕ ಅವರನ್ನು ಹಿಡಿಯುವ ಅಂತ ಹೇಳಿ ಹೇಳ್ತಾಳೆ. ನಿನ್ನ ಕೈ ನೋಡಮ್ಮ ಎಷ್ಟು ಪೆಟ್ಟಾಗಿದೆ, ಮೊದಲು ಆಸ್ಪತ್ರೆಗೆ ಹೋಗೋಣ ಅಂತ ಒಬ್ಬರು ಅಕ್ಕ ಹೇಳ್ತಾರೆ. ಆಗ ಮೀನಾ ಹೇಳ್ತಾಳೆ, ಮೊದಲು ಅವರನ್ನು ಹಿಡಿಯೋಣ ಅಕ್ಕ ಅಂತ ಹೇಳಿ. ಆಗ ಇನ್ನೊಬ್ಳು ಅಕ್ಕ ಹೇಳ್ತಾಳೆ, ಇಲ್ಲ ಮೀನಾ ಬೈಕಲ್ಲಿ ಹೋದರು ಅಂತ ಹೇಳ್ತೀಯ, ಅವರನ್ನು ಹಿಡಿಯೋಕ್ಕಾಗುತ್ತಾ, ಮೊದಲು ನಾವು ಹಾಸ್ಪಿಟಲ್ಗೆ ಹೋಗೋಣ ಅಂತ ಹೇಳಿ ಹೇಳ್ತಾರೆ ಮೀನನ ಹತ್ರ. ನೋಡು ಕೈ ಮೇಲೆ ಎಷ್ಟೊಂದು ಗಾಯ ಆಗಿಬಿಟ್ಟಿದೆ, ಮೊದಲು ನಾವು ಆಸ್ಪತ್ರೆಗೆ ಹೋಗಿ ಟ್ರೀಟ್ಮೆಂಟ್ ಮಾಡೋಣ ಅಂತ ಹೇಳಿ ಒಬ್ಬರು ಅಕ್ಕ ಹೇಳ್ತಾರೆ. ಮತ್ತೊಬ್ಬರು ಅಕ್ಕ ಹೇಳ್ತಾರೆ, ಬಾ ನಿನ್ನ ಗಂಡನಿಗೆ ಫೋನ್ ಮಾಡ್ತೇನೆ ಅಂತ ಇನ್ನೊಬ್ಬರು ಅಕ್ಕ ಹೇಳ್ತಾರೆ. ಆನಂತರ ವಿಶಾಲಾಕ್ಷಿ ಅವಳ ಹುಡುಗರಿಗೆ ಫೋನ್ ಮಾಡ್ತಾಳೆ. ಏನಾಯಿತು ಹುಡುಗ್ರ ಅಂತ ಹೇಳಿ. ಕೆಲಸ ಏನಾದರೂ ಫೇಲ್ಯೂರ್ ಅಂತ ಹೇಳಿದರೆ ನಿಮ್ಮ ಕಿಡ್ನಿ ಫೇಲ್ಯೂರ್ ಆಗೋ ಹಾಗೆ ಪಕ್ಕೆ ಪಕ್ಕೆಗೆ ಹೊಡೆದು ಬಿಡ್ತೇನೆ ಅಂತ ಹೇಳಿ ಹೇಳ್ತಾಳೆ. ಆಗ ಅವಳ ಹುಡುಗ ಫೋನಲ್ಲಿ ಹೇಳ್ತಾನೆ, ಕೆಲಸ ಸಕ್ಸಸ್ ಅಕ್ಕ ಅಂತೇಳಿ. ಆಗ ವಿಶಾಲಾಕ್ಷಿಗೆ ತುಂಬ ಮನಸ್ಸೊಳಗೆ ನಗ್ತಾಳೆ. ಆಗ ವಿಶಾಲಾಕ್ಷಿ ಹುಡುಗರಿಗೆ ಶಬಾಷ್ ಕಣ್ರೋ ಶಬಾಷ್. ಆಗ ವಿಶಾಲಾಕ್ಷಿ ಹುಡುಗ ಹೇಳ್ತಾನೆ, ದುಡ್ಡು ನಮ್ಮ ಕೈಯಲ್ಲಿದೆ ಅಕ್ಕ ಅಂತೇಳಿ. ಆಗ ವಿಶಾಲಾಕ್ಷಿ ಹೇಳ್ತಾಳೆ, ಅವಳು ಬೀದಿಯಲ್ಲಿ ಅಳ್ತಾ ಇದ್ದಾಳೆ ಅಕ್ಕ. ಆಗ ವಿಶಾಲಾಕ್ಷಿ ಹೇಳ್ತಾಳೆ, ಅವಳು ಬೀದಿಲಿ ಬಿದ್ದಿರ್ಬೇಕು ಕಣ್ರು, ಬೀದಿ ಅನ್ನೋದು ಅವಳಿಗೆ ಪರ್ಮನೆಂಟ್ ಪಿನ್ ಕೋಡ್ ಆಗಿರಬೇಕು ಅಂತ ಹೇಳ್ತಾಳೆ. ಸರಿ, ತುಂಬ ಹೊತ್ತು ಅಲ್ಲಿ ಇರೋಕ್ಕೋಗಬೇಡಿ, ದುಡ್ಡನ್ನು ಮನೆಗೆ ತಂದುಬಿಡಿ ಅಂತ ಹೇಳಿ ವಿಶಾಲಾಕ್ಷಿ ಹುಡುಗರಿಗೆ ಹೇಳ್ತಾಳೆ. ಈ ಮ್ಯಾನೇಜರ್ ಅವಳು ಬರ್ತಾಳೆ ಬರ್ತಾಳೆ ಅಂತ ಕಾಯ್ಕೊಂಡು ಕೂತಿದ್ದಾನೆ, ಅವನ ಹತ್ರ ಸ್ವಲ್ಪ ಮಾತಾಡಲಿಕ್ಕಿದೆ ಅಂತ ಹೇಳಿ ಹೇಳ್ತಾಳೆ ವಿಶಾಲಾಕ್ಷಿ. ಮ್ಯಾನೇಜರ್ ಹತ್ರ ಮಾತಾಡ್ಕೊಂಡು ಬರ್ತೇನೆ ಅಂತ ಹೇಳಿ ವಿಶಾಲಾಕ್ಷಿ ಹುಡುಗರಿಗೆ ಹೇಳ್ತಾಳೆ. ಇತ್ತ ಕಡೆ ವಿಶಾಲಾಕ್ಷಿಗೆ ತನ್ನಷ್ಟಕ್ಕೆ ಅಂದರೆ ಅವಳೇ ಮಾತಾಡ್ತಾಳೆ, ಆಪ್ರೇಷನ್ ಸಕ್ಸಸ್ ಪೇಷಂಟ್ ಡೆಡ್ ಅನ್ನೋದಕ್ಕೆ ಅರ್ಥ ಇವತ್ತು ಗೊತ್ತಾಯ್ತು ಕಣ್ರು ನನಗೆ. ಬರ್ರೋ ಆ ಮ್ಯಾನೇಜರ್ಗೆ ಹೊಸ ಕತೆ ಹೇಳ್ಕೊಂಡು ಬರೋಣ. ಇತ್ತ ವಿಶಾಲಾಕ್ಷಿ ಮತ್ತೆ ಮ್ಯಾನೇಜರ್ ಇರುವಲ್ಲಿಗೆ ಬರ್ತಾಳೆ. ರೀ ಮ್ಯಾನೇಜರ್, ಇದು ಅತಿ ಆಯಿತು ಅಂತ ಅನಿಸೋದಿಲ್ವಾ? ಅಷ್ಟೊತ್ತಿಗೆ ಮ್ಯಾನೇಜರ್ ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ಆ ನಂತರ ಮ್ಯಾನೇಜರ್ ಫೋನ್ ಅವರಿಗೆ ಹೇಳ್ತಾರೆ, ಒಂದು ನಿಮಿಷ ನಾನಿವಾಗ ಮಾಡ್ತೇನೆ ಅಂತ ಹೇಳಿ. ಆ ನಂತರ ವಿಶಾಲಾಕ್ಷಿ ಹತ್ರ ಮಾತಾಡ್ತಾರೆ ಮ್ಯಾನೇಜರ್. ಯಾವುದು ಹೇಳಿ ಮೇಡಮ್ ಅಂತ ವಿಶಾಲಾಕ್ಷಿ ಹತ್ರ ಹೇಳ್ತಾರೆ ಮ್ಯಾನೇಜರ್. ಆಗ ವಿಶಾಲಾಕ್ಷಿ, ಆ ಮೀನಾ ಬರ್ತಾಳೆ, ದುಡ್ಡು ತರ್ತಾಳೆ ಅಂತ ಹೇಳಿ ಕಾಯ್ತಿರೋದು ಅಲ್ರಿ ಸ್ವಾಮಿ, ಅವಳಿಗೇನೆ ಕಾಂಟ್ರಾಕ್ಟ್ ಕೊಡಬೇಕಂತ ಅನಿಸಿದರೆ ನಮ್ಮನ್ನೇ ಯಾಕೆ ಕರೆಸಿದ್ರೆ ಅಂತ ವಿಶಾಲಾಕ್ಷಿ ಕೇಳ್ತಾಳೆ. ಹೋಗ್ಲಿ, ಅವಳು ಬರ್ತಾಳೆ ದುಡ್ಡು ತರ್ತಾಳೆ ಅನ್ನೋ ನಂಬಿಕೆ ಆದರೂ ಇದೆಯಾ ನಿಮಗೆ? ಒಂದು ವೇಳೆ ಅವಳು ಬಂದ್ರೂ 10-20 ಸಾವಿರ ಕೊಟ್ಟು ಕೈ ಮುಗಿತಾಳೆ.
ಅದಕ್ಕೋಸ್ಕರ ದುಡ್ಡು ತಂದಿರುವ ನಮ್ಮನ್ನು ಕಾಯಿಸ್ತಿದ್ದೀರಲ್ಲ ನೀವು, ಇದು ನ್ಯಾಯನಾ ಅಂತ ವಿಶಾಲಾಕ್ಷಿ ಕೇಳ್ತಾಳೆ. ಆಗ ಮ್ಯಾನೇಜರ್ ಟೈಮ್ ನೋಡ್ತಾಳೆ. ಆ ನಂತರ ವಿಶಾಲಾಕ್ಷಿಗೆ ಹೇಳ್ತಾಳೆ, ಬಹುಶಃ ಆ ಹುಡುಗಿಗೆ ನಿಮ್ಮನ್ನು ಎದುರು ಹಾಕ್ಕೊಳ್ಳೋದು ಬೇಡ ಅಂತ ಆ ಹುಡುಗಿಗೆ ಗೊತ್ತಾಗಿರಬೇಕು, ಬನ್ನಿ ಫಾರ್ಮ್ ಫಿಲ್ ಮಾಡಿ ಅಂತ ಹೇಳಿ ಮ್ಯಾನೇಜರ್ ವಿಶಾಲಾಕ್ಷಿಗೆ ಹೇಳ್ತಾರೆ. ಅಮೌಂಟ್ ಡೆಪಾಸಿಟ್ ಮಾಡಿ. ಆನಂತರ ವಿಶಾಲಾಕ್ಷಿ ಬಾಯ್ಸ್ಗೆ, ಬಾಯ್ಸ್ ಕಮಾನ್. ಆನಂತರ ಸೂರ್ಯ ಓಡೋಡಿ ಆಸ್ಪತ್ರೆಗೆ ಬರ್ತಾನೆ. ಆಸ್ಪತ್ರೆಯಲ್ಲಿ ವಿಚಾರಿಸ್ತಾನೆ. ಆಗ ಇಬ್ಬರು ಅಕ್ಕಂದಿರಲ್ಲಿ ಕೂತ್ಕೊಂಡಿರ್ತಾರೆ. ಆಗ ಸೂರ್ಯ ಕೇಳ್ತಾನೆ ಅವರ ಹತ್ರ, ಅಕ್ಕ ಮೀನಾ ಎಲ್ಲಿ ಅಂತ ಹೇಳಿ. ಆಗ ಒಬ್ಬರು ಅಕ್ಕ ಹೇಳ್ತಾರೆ, ಮೀನಾ ತುಂಬ ನೋವು ನೋವು ಅಂತ ಒದ್ದಾಡ್ಕೊಂಡಿರ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಮೀನಾ ಎಲ್ಲಿ ಅಂತೇಳಿ. ಆಗ ಅವರು ಹೇಳ್ತಾರೆ, ಸೂರ್ಯ ಆ ರೂಮಲ್ಲಿ ಇದ್ದಾಳೆ ಅಂತೇಳಿ. ಮೀನಾ ಆಸ್ಪತ್ರೆ ಬೆಡ್ ಮೇಲೆ ಮಲಗಿರ್ತಾಳೆ. ಆಗ ಸೂರ್ಯ ಮೀನಾ ಮೀನಾ ಅಂತ ಹೇಳಿ ಕಿರುಚ್ತಾನೆ. ಸೂರ್ಯನಿಗೆ ಮೀನಾನ ನೋಡಿ ತುಂಬ ಬೇಸರ ಆಗುತ್ತೆ. ಲೇ ಮೀನಾ, ಏನು ಮಾಡ್ಕೊಂಡಿದ್ದೀ, ಏನಾಯ್ತು ಇದೆಲ್ಲ ಅಂತ ಹೇಳಿ ಕೇಳ್ತಾನೆ ಸೂರ್ಯ. ಆಗ ಮೀನಾ, ಏನೂ ಆಗಿಲ್ಲ ರೀ, ನೀವೇನಕ್ಕೆ ಅಳ್ತಾ ಇದ್ದೀರಾ? ಆಗ ಸೂರ್ಯ ಹೇಳ್ತಾನೆ, ನಾನೇ ನಿನ್ನ ಹತ್ರ ಸಾರಿ ಕೇಳಿಬಿಟ್ಟು ಮಾತಾಡಬೇಕಿತ್ತು ಕಣೆ, ನಾನೇನಾದರೂ ನಿನ್ನ ಹತ್ರ ಮಾತಾಡಿದರೆ ಎಲ್ಲ ಕಡೆ ನಾನೇ ನಿನ್ನನ್ನು ಕರ್ಕೊಂಡು ಹೋಗ್ಬೋದಿತ್ತು. ಆಗ ಮೀನಾ ಹೇಳ್ತಾಳೆ, ಇಲ್ಲ ರೀ, ನಾನು ನಿಮ್ಮ ಹತ್ರ ಬಂದು ಮಾತಾಡಬೇಕಿತ್ತು. ಆಗ ಸೂರ್ಯ ಹೇಳ್ತಾನೆ, ಏನಿಲ್ಲ ಸುಮ್ಮನಿರು. ಮತ್ತೆ ಸೂರ್ಯ ಕೇಳ್ತಾನೆ, ಏನಿದು, ಏನು ಮಾಡ್ಕೊಂಡಿದ್ಯಾ ಅಂತ ಹೇಳಿ. ಆಗ ಮೀನಾ, ಅದು ಕನಕ ತುಂಬ ಕಷ್ಟಪಟ್ಟು ನನಗೆ ದುಡ್ಡು ಅರೇಂಜ್ ಮಾಡಿಕೊಟ್ಟಿದ್ಲು, ಅದನ್ನು ತಗೊಂಡು ಹೋಗ್ತಾ ಇದ್ದೆ, ಆಗ ಕಳ್ಳರು ಬಂದು ಕಿತ್ಕೊಂಡು ಹೋಗ್ಬಿಟ್ರು, ಅವರನ್ನು ಹಿಡಿಯೋಣ ಅಂತ ಹೋಗ್ಬಿಟ್ಟಾಗ ಇದೆಲ್ಲ ಆಗಿಬಿಟ್ಟಿತ್ತು ಅಂತ ಹೇಳಿ ಮೀನಾ ಹೇಳ್ತಾಳೆ ಸೂರ್ಯನ ಹತ್ರ. ಆಗ ಸೂರ್ಯ, ಆ ದುಡ್ಡು ಹೋದರೆ ಹೋಗಲಿ ಬಿಡಿ, ಹೋಗಲೇ ಬಿಡೆ ಕಣೆ, ನಿನಗೇನಾದರೂ ಹೆಚ್ಚು ಕಡಿಮೆ ಆಗಿಬಿಟ್ಟಿದ್ರೆ ನಾನು ಮತ್ತೆ ಅನಾಥ ಬಿಡ್ತಿದ್ದೆ ಕಣೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಮೀನಾ ಸೂರ್ಯನಂತ ಬಿಡಿದು ಅಳ್ತಾಳೆ. ಆಗ ಸೂರ್ಯ, ಮೀನಾ ಲೇ ಮೀನಾ, ದುಡ್ಡಿನ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡ, ನಾನು ಹೇಗೋ ಅಡ್ಜಸ್ಟ್ ಮಾಡ್ತೇನೆ, ನನ್ನ ಪ್ರಾಣ ಒತ್ತೆ ಇಟ್ಟು ಆದರೂ ಸರಿ ಆ ನಿನ್ನ ತಂಗಿಗೆ ದುಡ್ಡು ಕೊಟ್ಟೇ ಕೊಡ್ತೇನೆ. ಆಗ ಮೀನಾ ಹೇಳ್ತಾಳೆ, ಆಗಲ್ಲ ರೀ, ಆ ಕಡೆ ವ್ಯವಹಾರನೂ ಹೋಯಿತು, ಈ ಕಡೆ ದುಡ್ಡು ಹೋಯಿತು, ಇಲ್ಲಿ ನೋಡಿದರೆ ಕೈನೂ ಈ ರೀತಿ ಆಗಿದೆ, ನಾನು ಕನ್ಕನ್ಗೆ ಏನಂತೇಳಿ ನನಗೆ ಒಂದು ಗೊತ್ತಾಗ್ತಾ ಇಲ್ಲ. ಆಗ ಸೂರ್ಯ ಹೇಳ್ತಾನೆ, ನೀನು ಯಾರಿಗೂ ಏನು ಉತ್ತರ ಕೊಡಬೇಕಾಗಿಲ್ಲ, ನಾನು ಮಾತಾಡ್ತೇನೆ, ನೀನು ತಲೆ ಕೆಡಿಸ್ಕೊಳ್ಬೇಡ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಅಷ್ಟೊತ್ತಿಗೆ ಡಾಕ್ಟ್ರು ಬರ್ತಾರೆ. ಹಲೋ, ಹೇಗಿದ್ದೀರಾ? ಆಗ ಮೀನಾ ಹೇಳ್ತಾಳೆ, ಪರವಾಗಿಲ್ಲ ಮೇಡಮ್. ಮತ್ತು ಸೂರ್ಯ ಡಾಕ್ಟ್ರ್ ಹತ್ರ ಹೇಳ್ತಾನೆ, ಡಾಕ್ಟ್ರ್ ನಾನು ಸೂರ್ಯ, ನಾನು ಇವಳ ಗಂಡ ಮೇಡಮ್ ಅಂತ ಹೇಳ್ತಾನೆ ಸೂರ್ಯ. ಮತ್ತೆ ಸೂರ್ಯ ಕೇಳ್ತಾನೆ ಡಾಕ್ಟ್ರ್ ಹತ್ರ, ಹೆಚ್ಚಿಗೇನು ಅಪಾಯ ಆಗಿಲ್ಲ ತಾನೆ? ಆಗ ಡಾಕ್ಟ್ರ್ ಹೇಳ್ತಾರೆ, ಇಲ್ಲ ಇಲ್ಲ, ಹಾಗೇನೂ ಆಗಿಲ್ಲ, ಸ್ವಲ್ಪ ಸಣ್ಣ ಪುಟ್ಟ ಗಾಯ ಅಷ್ಟೇ, ಒಂದು ವಾರದಲ್ಲಿ ಸರಿ ಹೋಗುತ್ತೆ, ದಿನ ಬಿಟ್ಟು ದಿನ ಡ್ರೆಸ್ಸಿಂಗ್ ಮಾಡ್ಕೊಳ್ಳೋಕೆ ಕರ್ಕೊಂಡು ಬನ್ನಿ ಅಂತ ಹೇಳಿ ಡಾಕ್ಟ್ರ್ ಹೇಳ್ತಾರೆ. ಅದಕ್ಕೆ ಸೂರ್ಯ ಸರಿ ಮೇಡಮ್ ಅಂತ ಹೇಳ್ತಾನೆ. ಮತ್ತೆ ಕೇಳ್ತಾನೆ ಸೂರ್ಯ, ಊಟಕ್ಕೆಲ್ಲ ಏನು ಕೊಡ್ಬೋದು, ಮೆಣಸಿನ ಸಾರು, ಮಜ್ಜಿಗೆ ಏನಾದರೂ? ಅದಕ್ಕೆ ಡಾಕ್ಟ್ರ್ ಹೇಳ್ತಾರೆ, don't worry, normal ಊಟನೇ ಕೊಡಿ, ಅವರೇನು ಊಟ ಮಾಡ್ತಾರೆ ಅದನ್ನೇ ಕೊಡಿ, ಆದರೆ ನಾನು ಕೊಟ್ಟಿರುವಂಥ ಮೆಡಿಸನನ್ನು ಸರಿಯಾಗಿ ಕೊಡಿ ಅಂತ ಹೇಳಿ ಡಾಕ್ಟ್ರ್ ಹೇಳ್ತಾರೆ. ಆಗ ಸೂರ್ಯನು ಕೂಡ ಓಕೆ ಡಾಕ್ಟ್ರ್ ಅಂತ ಹೇಳ್ತಾನೆ. ಮತ್ತೆ ಸೂರ್ಯ ಡಾಕ್ಟ್ರ್ ಹತ್ರ ಕೇಳ್ತಾನೆ, ಡಾಕ್ಟ್ರ್ ಡಿಸ್ಚಾರ್ಜ್ ಯಾವಾಗ ಮಾಡ್ಬೋದು? ಆಗ ಡಾಕ್ಟ್ರ್ ಹೇಳ್ತಾರೆ, ಇವತ್ತೇ ಕರ್ಕೊಂಡು ಹೋಗ್ಬೋದು, ಕೌಂಟ್ರಲ್ಲಿ ಬಿಲ್ ಪೇ ಮಾಡಿ ಅಂತ ಹೇಳಿ ಹೇಳ್ತಾರೆ ಡಾಕ್ಟ್ರ್. ಅದಕ್ಕೆ ಸೂರ್ಯನು ಸರಿ ಅಂತ ಹೇಳ್ತಾನೆ. ಇತ್ತ ಸೂರ್ಯ ಮೀನಾಳನ್ನು ಮನೆಗೆ ಕರ್ಕೊಂಡು ಬರ್ತಾನೆ. ಆಗ ರಂಗನಾಥ್ ಅವರು ಎದುರು ಬರ್ತಾರೆ. ಆಗ ರಂಗನಾಥ್ ಅವರಿಗೆ ಮೀನಾಳನ್ನು ನೋಡಿ ತುಂಬ ಬೇಸರ ಆಗುತ್ತೆ. ಅಯ್ಯಯ್ಯೋ, ಏನಮ್ಮ ಏನಾಯಿತು ಇದು, ಸೂರ್ಯ ಏನಾಯಿತು, ಶಾಂತಿ ಶಾಂತಿ ಅಂತ ಕಿರುಚ್ತಾರೆ ರಂಗನಾಥ್ ಅವರು. ಆಗ ಸೂರ್ಯ ಹೇಳ್ತಾನೆ, ಅಪ್ಪ ಅವರನ್ನು ಯಾಕೆ ಕರೀತಾ ಇದ್ದೆ, ಆಡ್ಕೊಳ್ಳೋವ್ರ ಮುಂದೆ ಎಡವು ಬಿದ್ದರು ಅನ್ನೋ ಹಂಗೆ ಎಡವು ಬಿದ್ದರೆ ಅವರು ಆಡ್ಕೊಳ್ತಾರೆ, ಅವರನ್ನು ಕರಿಬೇಡ ಸುಮ್ಮನಿರು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಅಷ್ಟೊತ್ತಿಗೆ ಶ್ರುತಿ ಮತ್ತು ರವಿ ಬರ್ತಾರೆ. ಆಗ ಶ್ರುತಿ, ಓ ಮೈ ಗಾಡ್, ಏನಾಯಿತು ಮೀನಾರವರೇ? ಆನಂತರ ರವಿ ಕೂಡ ಕೇಳ್ತಾನೆ, ಸೂರ್ಯ ಏನಾಯಿತು ಇದು? ಆಗ ಸೂರ್ಯ ಹೇಳ್ತಾನೆ, ಅದು ಬ್ಯಾಂಡೇಜ್, ಒಳಗಿರೋ ಗಾಯ. ಆಗ ರಂಗನಾಥ್ ಅವರು ಹೇಳ್ತಾರೆ, ಹೇಗಾಯಿತು ಇದೆಲ್ಲ ಅಂತ ಹೇಳಿ. ಆಗ ಮೀನಾ ಹೇಳ್ತಾಳೆ, ಛತ್ರಕ್ಕೆ ಅಡ್ವಾನ್ಸ್ ಕೊಡಬೇಕಂತ ಹೋಗ್ತಿದ್ದೆ ಮಾವ, ಆಗ ಯಾರೋ ಕಳ್ಳರು ಬಂದು ನನ್ನ ಕೈಯಲ್ಲಿರುವಂಥ ದುಡ್ಡನ್ನು ಕಿತ್ಕೊಂಡ್ಬಿಟ್ಟು ನನ್ನನ್ನು ದೂಡಿಬಿಟ್ರು, ನಾನು ಕೆಳಗಡೆ ಬಿದ್ದೆ ಅಂತ ಹೇಳಿ ಹೇಳ್ತಾಳೆ ಮೀನಾ. ಆಗ ರಂಗನಾಥ್ ಅವರು ಹೇಳ್ತಾರೆ, ಪ್ರಾರಬ್ಧಗಳು ಕಣಪ್ಪ, ಹುತ್ತಲ್ಲ ಬಿತ್ತಲ್ಲ, ಆದರೂ ಉಟ್ಟು ಬಟ್ಟೆಯನ್ನು ಬಿಡಲ್ಲ ಮುಂಡೆವು, ಕದೀಮ್ರು ಸೇರ್ಕೊಂಡು ಬಿಟ್ಟಿದ್ದಾರೆ ಪ್ರಪಂಚದಲ್ಲಿ ಜಾಸ್ತಿ. ಮೊದಲೆಲ್ಲ ಮನೆಗೆ ಬಂದು ಕನ್ನ ಹಾಕುವವರು, ಈಗ ಹಾದಿ ಬೀದಿಯಲ್ಲೆಲ್ಲ ಶುರು ಮಾಡ್ಕೊಂಡು ಬಿಟ್ಟಿದ್ದಾರೆ. ಆಗ ಸೂರ್ಯ ಹೇಳ್ತಾನೆ, ಇವಳು ಹೋಗಿದ್ದು ಆಟೋದಲ್ಲಿ, ದುಡ್ಡಿದೆ ಅಂತ ಗೊತ್ತಿರೋದು ಇವಳಿಗೆ ಮತ್ತು ಮನೆಯವರಿಗೆ ಮಾತ್ರ, ಅದು ಬಿಟ್ಟು ಬೇರೆಯವರಿಗೆ ಯಾರಿಗೂ ಗೊತ್ತಿರಲಿಲ್ಲ. ಅದು ಹೆಂಗೆ ಕಳ್ಳರು ಬಂದುಬಿಟ್ಟು ಇವಳಿಗೆ ದುಂಬಾಲು ಬಿದ್ದರು ಅಂತ ಹೇಳಿ ಸೂರ್ಯ ಕೇಳ್ತಾನೆ. ಆಗ ಮನೋಜ್ ಹೇಳ್ತಾನೆ, ಹಂಗಂದ್ರೆ ಏನು ಕಾಣೋ, ಮನೆಯವರು ಯಾರಾದರೂ ಸುಪಾರಿ ಕೊಟ್ಟಿದ್ದಾರಾ ಅಂತಾನಾ? ಆಗ ರೋಹಿಣಿ ಹೇಳ್ತಾರೆ, ಅಯ್ಯೋ ಮೈ ಮೇಲಿರೋ ಸರನೇ ಬಿಡಲ್ಲ, ಇನ್ನು ದುಡ್ಡು ಬಿಟ್ಬಿಡ್ತಾರಾ ಅಂತ ಹೇಳಿ. ಆಗ ಸೂರ್ಯ ಹೇಳ್ತಾನೆ, ಅದೇ ಪೌಡ್ರು ನಾನು ಕೇಳ್ತಾ ಇರೋದು, ಮೈ ಮೇಲೆ ಇರೋ ಸರ ಚಿನ್ನನ ಅಥವಾ ಕಾಗೆ ಬಂಗಾರ ಅಂತ ಯಾರಿಗೆ ಗೊತ್ತಾಗುತ್ತೆ? ಅವರೆಲ್ಲ ನಿಜವಾದ ಪ್ರೊಫೆಷ್ನಲ್ ಕಳ್ಳರೇ ಆಗಿದ್ದರೆ ಸರಕ್ಕೋ ಬಳೆಗೋ ಕಿವಿಯಲ್ಲಿರೋ ಓಲೆಗೋ ಕೈ ಹಾಕಬೇಕಿತ್ತು, ದುಡ್ಡಿಗೆ ಮಾತ್ರ ಕೈ ಹಾಕಿದ್ದಾರೆ ಅಂದರೆ ಅವರು ಪ್ರೊಫೆಷ್ನಲ್ ಕಳ್ಳರು ಅಲ್ಲ. ಆಗ ಮೀನಾ ಹೇಳ್ತಾಳೆ, ನನ್ನ ತಂಗಿ ತುಂಬ ಕಷ್ಟಪಟ್ಬಿಟ್ಟು ಈ ದುಡ್ಡನ್ನು ಅರೇಂಜ್ ಮಾಡಿಬಿಟ್ಟಿದ್ಲು ಮಾವ, ನಾಳೆ ನಾಡಿದ್ರಲ್ಲಿ ಈ ದುಡ್ಡೆಲ್ಲ ವಾಪಸ್ ಕೊಡಬೇಕು, ಹೇಗೆ ಕೊಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಆಗ ರಂಗನಾಥ್ ಅವರು ಹೇಳ್ತಾರೆ, ದುಡ್ಡಿನ ವಿಷಯ ಬಿಟ್ಟಾಕಮ್ಮ, ಮೊದಲು ನೀನು ಕೂತ್ಕೋ ಬಾ ಇಲ್ಲಿ. ಮೀನಾಳನ್ನು ಶ್ರುತಿ ಕೆಳಗಡೆ ಕೂರಿಸ್ತಾಳೆ. ಆಗ ರಂಗನಾಥ್ ಅವರು ಹೇಳ್ತಾರೆ, ಮೊದಲು ನಿನ್ನ ಕೈಗೆ ಏನಾಗ್ಬಿಟ್ಟಿದೆ ಅಂತ ಹೇಳು.
ಡಾಕ್ಟ್ರ್ ಏನಂದರು, ಪೊಲೀಸ್ ಕಂಪ್ಲೇಂಟ್ ಕೊಟ್ರಾ? ಆಗ ಸೂರ್ಯ ಹೇಳ್ತಾನೆ, ಕೊಟ್ಟು ಬಂದಿದ್ದೇವಪ್ಪ, ಆ ನಾಯಿ ನನ್ನ ಮಕ್ಕಳು ನನ್ನ ಕೈಗೆ ಏನಾದರೂ ಸಿಕ್ಕಬೇಕು, ಕದ್ದೋರು ಅದಕ್ಕೆ ಕುಮ್ಮಕ್ಕು ಕೊಟ್ಟವರು ಇಬ್ಬರನ್ನು ನೂಲು ಕಟ್ಟಿ ಗಾಳಿಪಟ ಬಿಸಾಕಿದ ಹಾಗೆ ಬಿಸಾಕ್ತೇನೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಶಾಂತಿಗೆ ಪುಕ ಪುಕ ಆಗಿರ್ತದೆ, ಯಾಕೆಂದರೆ ಶಾಂತಿ ಅದಕ್ಕೆ ಕುಮ್ಮಕ್ಕು ಕೊಟ್ಟವಳು. ಆಗ ಶಾಂತಿ ಹೇಳ್ತಾಳೆ, ಅಲ್ಲ ಕಣೋ, ದುಡ್ಡಿರೋ ಬ್ಯಾಗನ್ನು ಭದ್ರವಾಗಿ ಇಟ್ಕೊಳ್ಳೋದು ಬಿಟ್ಟು ನಾನು ಭದ್ರಕಾಳಿ, ನನ್ನನ್ನು ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಅಹಂಕಾರದಲ್ಲಿ ಹೋದರೆ ಹಿಂಗೆ ಆಗೋದು ಮತ್ತೆ. ಆಗ ಮೀನಾ ಹೇಳ್ತಾಳೆ, ಅತ್ತೆ ನಾನು ಭದ್ರವಾಗಿಯೇ ಇಟ್ಕೊಂಡಿದ್ದೆ, ಆದರೆ ಮಧ್ಯದಲ್ಲಿ ಆಟೋ ಕೆಟ್ಟೋಯ್ತು, ಪಕ್ಕದ ರೋಡಲ್ಲೇ ಅಲ್ವಾ ಛತ್ರ ಇದ್ದಿರೋದು ಅಂತೇಳಿ ನಾನು ನಡ್ಕೊಂಡು ಹೋಗ್ತಾ ಇದ್ದೆ, ಅಷ್ಟರಲ್ಲಿ ಹೀಗೆಲ್ಲ ಆಗೋಯ್ತು ಅಂತ ಹೇಳಿ ಮೀನಾ ಹೇಳ್ತಾಳೆ. ಅದಕ್ಕೆ ಶ್ರುತಿ ಹೇಳ್ತಾಳೆ, ಮೀನಾ ಮರಿ don't worry, ಮೊದಲು ನೀವು ಸುಧಾರಿಸ್ಕೊಳ್ಳಿ, ಆಮೇಲೆ ಮಾತಾಡೋಣ. ಅದಕ್ಕೆ ಶಾಂತಿ ಹೇಳ್ತಾಳೆ, ಈ ಸದಾರಾಮೆ ಸುಧಾರಿಸ್ಕೊಳ್ತಾ ಇದ್ದರೆ ನನ್ನ ಹೊಟ್ಟೆಯಲ್ಲಿರುವ ಹುಳಕ್ಕೆ ಉತ್ತರ ಕೊಡೋರು ಯಾರು? ಬಸ್ಸೊಪ್ಪು ಕರಿ ಮುದ್ದೆ ಮಾಡಿ ಬಡಿಸ್ಕೊಳ್ತೇನೆ ಅಂತ ಅಂತಿದ್ಲು, ಹಸ್ಕೊಂಡೇ ಕೂತಿದ್ದೇನೆ, ಇನ್ನೂ ಏನೂ ತಿಂದಿಲ್ಲ. ಆಗ ರಂಗನಾಥ್ ಹೇಳ್ತಾರೆ, ನಾಚಿಕೆಗೆಟ್ಟ ಹೆಂಗಸು ಕಣೆ ನೀನು. ಹೆಣ್ಣಿಗೆ ಅರಿಶಿನ ಕುಂಕುಮ ಎಷ್ಟು ಮುಖ್ಯನೋ ಕರುಣೆ ಪ್ರೀತಿನೂ ಅಷ್ಟೇ ಮುಖ್ಯ. ಮಾಂಗಲ್ಯ ಸಿಂಧೂರ ಎಷ್ಟು ಮುಖ್ಯನೋ ಮಮತೆ ದಯಾನೂ ಅಷ್ಟೇ ಮುಖ್ಯ. ಕೈ ಮುರ್ಕೊಂಡು ಬಂದಿರೋ ಸೊಸೆ ಬಗ್ಗೆ ಒಂಚೂರು ಕಾಳಜಿನೇ ಇಲ್ಲ ಕಣೆ ನಿನಗೆ. ಅನ್ನದ ಕೈ ಹಿಡಿದು ಅಡುಗೆ ಮಾಡು ಅಂತ ಬಡ್ಕೊಳ್ತಾ ಇದ್ದೆ ಕಣೆ ನೀನು. ಆಗ ಸೂರ್ಯ ಹೇಳ್ತಾನೆ, ಅಯ್ಯೋ ಮಾತಾ ಮರಕತ ಶ್ಯಾಮ, ಸುಸ್ತಾಗಿ ಅಯ್ಯೋ ರಾಮ ಅಂತ ಹೇಳಿ ಮನೆಗೆ ಬಂದವರಿಗೆ ಸ್ವಲ್ಪನೂ ಬೇನೆಗಳನ್ನು ತೋರಿಸ್ದೆ ಮುದ್ದೆ ಬಸ್ಸಾರು ಮಾಡಾಕು ನಾನು ತಿಂತೇನೆ ಅಂತ ಹೇಳ್ತೀಯಲ್ಲ, ನಿನಗೆ ಸ್ವಲ್ಪನೂ ಕರುಣೆ ಅನ್ನೋದೇ ಇಲ್ವ, ನ್ಯಾಯನ ಇದು? ಆಗ ಶ್ರುತಿ ಹೇಳ್ತಾಳೆ, ವೆರಿ ಬ್ಯಾಡ್ ಅತ್ತೆ, ವೆರಿ ಬ್ಯಾಡ್. ಅಕಸ್ಮಾತಾಗಿ ನಿಮ್ಮ ಕೈ ಮುರಿದೋದಾಗ ಹೇ ಅತ್ತೆ ರಂಗೋಲಿ ಬಿಡಿ ಅಂದರೆ ಏನು ಮಾಡ್ತೀರಿ ನೀವು? ಹಾಂ? ಆಗ ರೋಹಿಣಿ ಹೇಳ್ತಾಳೆ, ಏನು ಶ್ರುತಿ ಇದು, ದೊಡ್ಡವ್ರ ಬಗ್ಗೆ ಮಾತಾಡೋದು ಸರಿನಾ? ಆಗ ಮನೋಜ್ ಹೇಳ್ತಾನೆ, ಇಲ್ಲಿ ಎಲ್ಲರಿಗೂ ಫ್ರೀ ಸರ್ವಿಸ್ ಆಗ್ತದೆ ಅಲ್ಲ, ಅದಕ್ಕೆ ಓನರ್ ಮೇಲೆ ಎಗ್ರಾಡೋಕ್ಕೆ ಬರ್ತಾಯಿದ್ರೆ ಎಲ್ಲರೂ. ಆಗ ರವಿ ಹೇಳ್ತಾನೆ, ನಿನಗಿಂತ 2000 ಜಾಸ್ತಿನೇ ಕೊಡ್ತಾ ಇದ್ದೇನೋ ಮಿಸ್ಟರ್ 5 ಡಿಗ್ರಿ ಮನೋಜ, ಜಾಸ್ತಿ ಕೊಚ್ಕೋಬೇಡ, ಸ್ವಲ್ಪ ಬಾಯಿ ಮುಚ್ಕೊಂಡಿರು. ಆಗ ಮನೋಜ್ ಹೇಳ್ತಾನೆ, ಅದಕ್ಕೆ ಏನು ಬೇಕಾದರೂ ಮಾತಾಡ್ಬೋದಾ? ಆಗ ರಂಗನಾಥ್ ಅವರು ಹೇಳ್ತಾರೆ, ಮೀನಾ, ಈ ಮನೆ ಮಹಾಲಕ್ಷ್ಮಿ ತಾಯಿ ನೀನು, ನೀನು ಈ ಥರ ಕಣ್ಣೀರು ಹಾಕ್ತಾ ಕೂತ್ಕೊಂಡಿರೋದು ನನಗೆ ನೋಡೋಕ್ಕಾಗ್ತಾ ಇಲ್ಲ ತಾಯಿ. ಈಗೇನು ತಾಯಿ ನಿನಗೆ ದುಡ್ಡಿನ ಚಿಂತೆ ಅಲ್ವಾ, ಅದನ್ನು ಹೇಗೆ ವಾಪಸ್ ಕೊಡೋದು ಅಂತ ಹೇಳಿ ನಮ್ಮ ಸ್ಕೂಲಲ್ಲಿ ಅಡ್ವಾನ್ಸ್ ಕೇಳಿ ನೋಡ್ತೇನೆ ಕಣ್ ತಾಯಿ. ಆಗ ಶಾಂತಿ ಹೇಳ್ತಾಳೆ, ಹಂಗೆಲ್ಲ ಮಾಡಿದರೆ ಬಿಟ್ಟು ದುಡಿಬೇಕಲ್ಲಿ, ಈ ವಯಸ್ಸಲ್ಲಿ ಇನ್ನೊಬ್ಬರಿಗೆ ಫ್ರೀ ಸರ್ವಿಸ್ ಮಾಡೋ ಕರ್ಮ ನಿಮಗೆ ಯಾಕೆ ಬೇಕ್ರಿ ಅಂತ ಹೇಳಿ ಶಾಂತಿ ಕೇಳ್ತಾಳೆ. ಆಗ ರಂಗನಾಥ್ ಅವರು ಶಾಂತಿ ಕೇಳ್ತಾರೆ, ಹಾಗಾದರೆ ಒಂದು ಕೆಲಸ ಮಾಡು, ಬೀರಲ್ಲಿದೆ ಅಲ್ಲ ಒಡವೆ, ಅದನ್ನು ಅಡ ಇಟ್ಟು ಅವಳ ಸಾಲ ತೀರಿಸು ಅಂತ ಹೇಳಿ ಹೇಳ್ತಾರೆ. ಆಗ ಶಾಂತಿ, ಬಂದ್ಬಿಡಿ, ಆ ಒಡವೆ ಬಿಡಿಸೋದು ನನ್ನ ಜವಾಬ್ದಾರಿ ಕಣೆ ಅಂತ ಹೇಳಿ ರಂಗನಾಥ್ ಅವರು ಹೇಳ್ತಾರೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ಮೈ ಮೇಲೆ ಹಾಕ್ಕೊಳ್ಳೋ ಚಿನ್ನ ಚಿನ್ನ ಅಲ್ಲ, ಮುಖದ ಮೇಲೆ ಎರಚ್ಕೊಳ್ಳೋ ಚಿಂಗಾರಿನೂ ನಾನು ಕೊಡಲ್ಲ, ಅದೆಲ್ಲ ನಂದು. ಆಗ ರಂಗನಾಥ್ ಅವರು ಹೇಳ್ತಾರೆ, ಸೊಸೆನೂ ನಿನ್ನವಳಲ್ವಾ, ನೇತಾಡ್ಕೊಂಡು ಹೋಗಿ ಜೋತಾಡ್ಕೊಂಡು ಬಾ ಅಂತ ಹೇಳಿ ನಾನೇನು ಹೇಳ್ಕೊಡ್ಲಿಲ್ಲ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಅದಕ್ಕೆ ಮೀನಾ ಹೇಳ್ತಾಳೆ, ಬೇಡ ಮಾವ, ಅತ್ತೆ ಆ ಒಡವೆನ ಸಂತೋಷವಾಗಿ ಕೊಟ್ಟರು ನಾನು ಅದನ್ನು ಮುಟ್ಟಲ್ಲ. ಆಗ ಸೂರ್ಯ ಹೇಳ್ತಾನೆ, ಕೂತ್ರೆ ನಿಂತ್ರೆ ಈ ಸೂರ್ ನಂದು, ಈ ಸೂರ್ ನಂದು. ಸೂರ್ಯಚಂದ್ರರು ಕೇಳುವವರೆಗೆ ಒಯ್ಕೊಂಡಿರ್ತಾರೆ. ಇನ್ನೇನಾದರೂ ಇವರ ಒಡವೆ ಏನಾದರೂ ತಗೊಂಡ್ರೆ ನಾವು ಬಾಯಿಗೆ ಇಟ್ಕೊಳ್ತೇವಲ್ವ ಅನ್ನ, ಗಂಟ್ಲಿಗೆ ಬರ್ತಿದ್ದಾಗನೇ ಅಯ್ಯಯ್ಯೋ ತಡ್ಕೋ ತಡ್ಕೋ ಬಿಡ್ತಾರೆ. ಹಾಗೆ ನಮಗೆ ಬೇಡ ಅಷ್ಟೇ, ಮುಗ್ದೋಯ್ತಂತ ಹೇಳಿ ಸೂರ್ಯ ಹೇಳ್ತಾನೆ. ನಮ್ಮ ಕಷ್ಟ ಹೇಗೋ ನಾವು ಪರಿಹಾರ ಮಾಡ್ಕೊಳ್ತೇವೆ, ದಯವಿಟ್ಟು ಇವಳಿಗೆ ಮನೆಯಲ್ಲಿ ಯಾರು 2-3 ದಿವಸ ಕೆಲಸ ಮಾತ್ರ ಹೇಳಬೇಡಿ ಅಂತ ಹೇಳಿ ಸೂರ್ಯ ರಿಕ್ವೆಸ್ಟನ್ನು ಮಾಡ್ತಾನೆ ಮನೆಯವರಿಗೆ. ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ಳಿ, ಬೇರೆ ಏನು ಮಾಡೋ ಬೇಡ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆನಂತರ ಸೂರ್ಯ ಮೀನನನ್ನು ಕರ್ಕೊಂಡು ಹೋಗ್ತಾನೆ. ಬಾ ಅಮ್ಮ ಮೀನಾ, ನಾನು ನಿನಗೆ ಕಾಫಿ ಮಾಡಿ ಕೊಡ್ತೇನೆ ಅಂತ ಹೇಳಿ. ಇತ್ತ ಕಡೆ ಶಾಂತಿಗೆ ತುಂಬ ಟೆನ್ಷನ್ ಆಗಿರುತ್ತೆ. ಅಂದರೆ ಅವಳಿಗೆ ಬೇಸಾಕ್ಲಿಕ್ಕೆ ಮನೆಯಲ್ಲಿ ಮೀನಾ ಇರುವುದಿಲ್ಲ. ಶಾಂತಿ ಹೇಳ್ತಾಳೆ, ಹೊಟ್ಟೆ ಕೌ ಕೌ ಅನ್ನೋದಕ್ಕಿಂತ ಬೋ ಬೋ ಅನ್ನೋ ನಾಯಿನೇ ವಾಸಿ. ಅವಕ್ಕೆ ಒಂದು ತುತ್ತು ಅನ್ನ ಹಾಕೋಕ್ಕೆ ಮನೆಯಲ್ಲಿ ಯಾರಾದರೂ ಇರ್ತಾರೆ, ಆದರೆ ಇಲ್ಲಿ ನಾನೇ ನನಗೋಸ್ಕರ ಬೇಯಿಸಬೇಕು. ಅದಕ್ಕೆ ರಂಗನಾಥ್ ಅವರು ಹೇಳ್ತಾರೆ, ಬೇಡ, ತಿಂಗಳಲ್ಲಿ ಒಂದು ದಿವಸ ಉಪವಾಸ ಇರು, ಹೊಟ್ಟೆಯಲ್ಲಿರೋ ಹುಳ ಎಲ್ಲ ಸತ್ತು ಹೊಟ್ಟೆನೂ ಶುದ್ಧಿಯಾಗುತ್ತೆ. ಅದಕ್ಕೆ ಶಾಂತಿ ಅಲರಿ. ಆನಂತರ ರಂಗನಾಥ್ ಅವರು ಹೇಳ್ತಾರೆ, ಬೈಬಾರ್ದು ಅಂತ ತುಂಬ ಸಲ ಅಂದ್ಕೊಳ್ತೇನೆ, ಜನ ಎಲ್ಲ ಹೇಳ್ತಾರೆ ನಿನಗೆ ಬೈಬಾರ್ದು ಅಂತ, ಆದರೂ ಕೂಡ ದ್ರಾವೆ ದ್ರಾವೆ ನೀನು ಹೋಗಿ ಕೆಲಸ ನೋಡಿ ಅಂತ ಹೇಳಿ ರಂಗನಾಥ್ ಅವರು ಶಾಂತಿಗೆ ಬೈತಾರೆ. ಆಗ ಶಾಂತಿ, ಶ್ರುತಿ ನಂಗೊಂದು ಲೋಟ ಕಾಫಿ ಅಂತ ಹೇಳುವಾಗಲೇ ಶ್ರುತಿ ಅಲ್ಲಿಂದ ಹೊರಟೋಗ್ತಾಳೆ. ಅಷ್ಟೇ ಅಲ್ಲ, ಶ್ರುತಿ ರವಿಯನ್ನು ಕೂಡ ಕರ್ಕೊಂಡೇ ಹೋಗ್ತಾಳೆ. ಆಗ ಶಾಂತಿ ಆ ಅಂತ ಹೇಳಿ ಬಾಯಿ ಬಾಯಿ ಓಪನ್ ಮಾಡಿರ್ತಾಳೆ. ಆನಂತರ ಶಾಂತಿ ಅವಳಾಗೆ ಮಾತಾಡಿಕೊಂಡು, ಕಷ್ಟಪಟ್ಟು ಇವನನ್ನು ಓದಿಸಿ ಅಡುಗೆ ಭಟ್ಟ ಮಾಡಿದ್ದೇನೆ, ಆದರೂ ಕೂಡ ನನಗೆ ಒಂದು ತುತ್ತು ಬೇಸಾಕ್ಲಿಕ್ಕೆ ಆಗೋದಿಲ್ವಾ ಅಂತ ಹೇಳಿ ರವಿಗೆ ಹೇಳ್ತಾಳೆ. ಆನಂತರ ಮನೋಜ ಅಂತ ಹೇಳಿ ಕರೀತಾಳೆ. ಆಗ ಮನೋಜ ಅಂತ ಕರೆಯುವಾಗ ಮನೋಜ ಅಲ್ಲಿಂದ ಹೊರಟೇ ಹೋಗ್ತಾನೆ. ಆನಂತರ ಇರುವಂಥದ್ದು ರೋಹಿಣಿ ಮಾತ್ರ. ಅಲ್ಲಿ ರೋಹಿಣಿಗೆ ಶಾಂತಿಗೆ ಮಾಡಿಕೊಡುವಂಥ ಮನಸ್ಸೇನು ಇರುತ್ತೆ, ಆದರೆ ಶಾಂತಿ ಮಾತ್ರ ರೋಹಿಣಿಯ ಕೈಯಲ್ಲಿ ಯಾವುದೇ ರೀತಿಯಾಗಿ ಸೇವೆಯನ್ನು ಮಾಡಿಸ್ಕೊಳ್ಳಿಕ್ಕೆ ರೆಡಿ ಇರೋದಿಲ್ಲ. ರೋಹಿಣಿ ಏನು ಇನ್ನು ಮಾಡಬೇಕಾ, ನಾನು ಮಾಡ್ತೇನೆ ಅಂತ ಹೇಳ್ತೇನೆ ಅಂತ ಹೇಳುವಾಗ ಶಾಂತಿ ಹೇಳ್ತಾಳೆ, ದೇವರು ಇನ್ನು ನನ್ನ ಕೈಕಾಲನ್ನು ಗಟ್ಟಿಯಾಗಿ ಇಟ್ಟಿದ್ದಾನೆ, ಯಾರ ಸಹಾಯನೂ ಬೇಕಾಗಿಲ್ಲ, ನಾನೇ ಮಾಡ್ಕೊಂಡು ತಿಂತೇನೆ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ ಶಾಂತಿ. ಮೀನನ ಕೈಗೆ ಫುಲ್ಲು ಏಟಾಗಿ ಡಾಕ್ಟ್ರ್ ಹತ್ರ ಟ್ರೀಟ್ಮೆಂಟ್ ಎಲ್ಲ ಮಾಡಿಸಿ ಕೈಗೆಲ್ಲ ಬ್ಯಾಂಡೇಜನ್ನು ಹಾಕಿರ್ತಾರೆ. ಆನಂತರ ಸೂರ್ಯ ಮೀನನ ಕೈಗೆ ಬಿಸಿ ನೀರಿನ ಶಾಖವನ್ನು ಕೊಡ್ತಾ ಇರ್ತಾನೆ. ಆಗ ಮೀನಾ ಆ ಅಂತ ಹೇಳಿ ಕಿರಚ್ತಾಳೆ, ಅಂದರೆ ತುಂಬ ನೋವಿರುತ್ತೆ ಅವಳಿಗೆ. ಆಗ ಸೂರ್ಯ ಮೀನನ ಹತ್ರ ಕೇಳ್ತಾನೆ, ಕೈಯೆಲ್ಲ ತುಂಬ ನೋವಾಗ್ತಾ ಇದೆ, ನೋವಾಗ್ತಾ ಇದೆಯಾ ಅಂತ ಹೇಳಿ.
ಮತ್ತೆ ಸೂರ್ಯ ಹೇಳ್ತಾನೆ, ನಾನು ಬದುಕಿರುವಾಗಲೇ ನಿನ್ನ ಮೇಲೆ ಯಾರೋ ಕೈ ಮಾಡಿಬಿಟ್ರಲ್ಲ ಕಣೆ ಅಂತ ಹೇಳಿ, ಏನಾದರೂ ನನ್ನ ಕೈಗೆ ಸಿಕ್ಕಿದ್ರೆ. ಆಗ ಮೀನಾ ಹೇಳ್ತಾಳೆ, ರೀ ಸಮಾಧಾನ ಮಾಡ್ಕೊಳ್ಳಿ. ಆಗ ಸೂರ್ಯ, ಆಗ್ತಾ ಇಲ್ಲ ಕಣೆ, ಹೊಟ್ಟೆ ಕೆಟ್ಟರೆ ಅನ್ನ ಬಿಡ್ಬೋದು, ಹಾರೋ ಹಕ್ಕಿಯ ರೆಕ್ಕೆನೇ ಕತ್ತರಿಸ್ಬಿಟ್ರೆ ಹೆಂಗೆ ಬದುಕೋದು? ಈ ಅಲೆಮಾರಿಗೆ ನೆಲೆಯಾದವಳು ಹೆಮ್ಮಾರಿ ದತ್ತುಪುತ್ರನ ಮನುಷ್ಯನಾಗಿ ಮಾಡಿದ ತುಳಸಿ ಪುತ್ರಿ ನೀನು. ಊರೂರು ಕೈಯಲ್ಲಿ ಚೀಮಾರಿ ಹಾಕಿಸ್ತಿದ್ದ ನನ್ನನ್ನು ಹೂ ಮಾರಿ ಬದಲಾಯಿಸಿದ ದೇವತೆ ಕಣೆ ನೀನು. ನಿನ್ನ ಕೈ ಬಳೆ ಶಬ್ದ ಕೇಳಿದ ತಕ್ಷಣ ಸಾವಿರ ನೋವಿದ್ರೂ ಮರಿತಾ ಇದ್ದ ನಾನು. ಇವತ್ತು ಅದೇ ಕೈಗೆ ರಕ್ತ ಆಗಿದ್ದನ್ನು ನೋಡಿ ನಾನು ಸುಮ್ಮನೆ ಇದ್ದೇನೆ. ಛೇ, ನನ್ನ ಬಾಳ್ವೆಗೆ ಒಂದು ಬಾಳೆಗೊನೆ ನೇತಾಕ. ಆಗ ಮೀನಾ ಹೇಳ್ತಾಳೆ, ನಾನು ಇಷ್ಟೆಲ್ಲ ಓಡಾಡ್ತಾ ಇರೋದು ನಿಮ್ಮ ತುಟಿಲಿ ನಗು ನೋಡೋಕೆ ಹೊರತು ನಿಮ್ಮ ಕಣ್ಣಲ್ಲಿ ನೀರು ನೋಡೋಕ್ಕಲ್ಲ. ಆಗ ಸೂರ್ಯ ಹೇಳ್ತಾನೆ, ನಾನು ಕೂಡ ಅಷ್ಟೇ, ಕಳ್ಕೊಂಡಿರುವಂಥ ನಿನ್ನ ತಂದೆ ನೆನಪಾಗಬಾರ್ದು, ದೂರ ಇರೋ ನಿನ್ನ ತಾಯಿ ಹತ್ತಿರ ಇರಬಾರ್ದಾ ಅಂತ ಅನಿಸ್ಬಾರ್ದು, ಹಾಗೆ ಬದುಕು ತೋರಿಸ್ಬೇಕಂತಾನೆ ಅಲ್ವಾ ಕುಡಿಯೋದನ್ನು ಬಿಟ್ಟಿದ್ದು. ಅಮ್ಮನಿಗೆ ಬೇಡವಾದ ನನ್ನ ಅಮ್ಮನಿಗಿಂತ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀಯಲ್ವೇ ನೀನು, ಬಿದ್ದಾಗ ಅದೆಷ್ಟು ನೋವಾಗಿರಬೇಕು ನಿನಗೆ. ಆಗ ಮೀನಾ ಹೇಳ್ತಾಳೆ, ನೋವಾಗಿರೋದು ನನಗೆ, ಸಮಾಧಾನ ಮಾಡಬೇಕಾಗಿರೋದು ನಿಮ್ಮನ್ನು, ಇದಕ್ಕೆ ಏನು ಹೇಳಿ ನಾನು ನಿಮಗೆ ಅಂತ ಹೇಳಿ ಮೀನಾ ಹೇಳ್ತಾಳೆ. ಆಗ ಸೂರ್ಯ, ಏನಾದರೂ ಹೇಳಿ ಸಮಾಧಾನ ಮಾಡಿ, ರಣಹದ್ದನ್ನು ಜೋಪಾನ ಮಾಡಿದ ಗುಬ್ಬಚ್ಚಿ ನೀನು, ಈ ಹುಂಬನ್ನು ಬದಲಾಯಿಸಿದ ಬಂಗಾರದ ಗೊಂಬೆ ನೀನು. ಆಗ ಮೀನಾ ಹೇಳ್ತಾಳೆ, ಅಬ್ಬಾ ಎಷ್ಟಯ್ಯ ಹೊಗಳ್ತೀಯಾ, ಸಾಕು ಕಣಯ್ಯ, ಮಾತಲ್ಲಿ ಒರಟ ಮನಸ್ಸಲ್ಲಿ ಮಗು, ಅದೆಲ್ಲಿ ಜಾರ್ಬಿದ್ನೋ, ಅದು ಹೇಗೆ ಸಿಕ್ಬಿದ್ನೋ, ನನಗಂತೂ ನಿಮ್ಮಷ್ಟು ಪ್ರೀತಿ ಮಾಡೋಕ್ಕೆ ಬರಲ್ಲ.
ವೀಕ್ಷಕರೇ, ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳು. ಹಾಗೆಯೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.